ಸ್ನೇಹಿತರೆ ನಮಸ್ಕಾರ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಒಂದು ಭಾರತೀಯ ಎಲೆಕ್ಟ್ರಾನಿಕಲ್ಸ್ ಲಿಮಿಟೆಡ್ದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಸೂಚನೆ ಆಗಿರೋದು 21ನೇ ತಾರೀಕದಂದು ಅಧಿಸೂಚನೆ ಪ್ರಕಟವಾಗಿದೆ. ಇಲ್ಲಿ ಕಾಣಿಸ್ತಾ ಇರಬಹುದು 21/10/2025. ಇದಕ್ಕಿಂತ ಮುಂಚಿತವಾಗಿ ಸುಮಾರು ಅಧಿಸೂಚನೆ ಬಂದಿದ್ದಾವೆ ಈ ಒಂದು ಇಲಾಖೆಯಲ್ಲೇ. ಅಂದ್ರೆ ವಿದ್ಯುತ್ ಇಲಾಖೆ ಅಂತ ಏನು ಕರೀತಾರಲ್ಲ ಅದೇ ಒಂದು ಸಂಸ್ಥೆ ಇರತ್ತೆ. But central government state government ಬೇರೆ ಬೇರೆ ಇರೋದ್ರಿಂದ ಕರ್ನಾಟಕದಲ್ಲಿ ಅರ್ಜಿ ಕರೆದ್ರೆ KB ಇಲಾಖೆ, KPTCL, HESCOM, BESCOM ಈ ರೀತಿಯಾಗಿ ಸಂಸ್ಥೆಗಳು. ಅದೇ ಸೆಂಟ್ರಲ್ ಗೌರ್ಮೆಂಟು ಬಿಜಲಿ ಸಂಸ್ಥೆ, ವಿದ್ಯುತ್ ಇಲಾಖೆ, ಭಾರತ ಎಲೆಕ್ಟ್ರಾನಿಕಲ್ಸು, ಎಲೆಕ್ಟ್ರಿಕಲ್ಲು ಈ ರೀತಿಯಾಗಿ ಸಂಸ್ಥೆ ಇರತ್ತೆ. ನೋಡಿ, ಈಗ ನಿಮಗೆ ಫಾಲ್ತು ವಿಷಯದ ಬಗ್ಗೆ ತಿಳಿಸ್ಕೊಡೋದಿಲ್ಲ. ಈಗೇನು ಈ ಒಂದು ನೇಮಕಾತಿ ಇದೆಯಲ್ಲ ಅದಕ್ಕೆ ತಕ್ಕಂತೆ ಎಲ್ಲ ಮಾಹಿತಿ ವಿವರಣೆಗಳು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಇನ್ನೊಂದು, ಈ ಒಂದು ನೇಮಕಾತಿ ನೀವೇನಾದರೂ ಅರ್ಜಿ ಸಲ್ಲಿಸಿ ಆಯ್ಕೆ ಆದರೆ 30,000 ತನಕ ಸ್ಯಾಲ್ರಿ ಇರತ್ತೆ. ನಿಮ್ಗೆ ಯಾವುದೇ ರೀತಿಯಾಗಿ ಗೋಲ್ಡ್ ಪುರಾಣದ ಬಗ್ಗೆ ತಿಳಿಸ್ಕೊಡ್ತಾ ಇಲ್ಲ, 30,000 ತನಕ ಸ್ಯಾಲ್ರಿ ಆಗಿರತ್ತೆ. ಯಾವುದು ಏನು ಅಂತ ಅಂತ ಎಲ್ಲ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರು ಹೊಸ ನೋಡಾತಿರಲ್ಲ ಪ್ರಶಾಂತ್ ಅಕಾಡೆಮಿ ಚಾನಲನ್ನು, ಅವರು ಮಾತ್ರ ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಬನ್ನಿ ಒಂದೊಂದು ತಿಳಿಸ್ಕೊಡ್ತೇನೆ. ನೋಡಿ, ನಿಮಗೆ ಶಾರ್ಟ್ಕಟ್ ಆಗಿ ತಿಳಿಸ್ಕೊಡ್ತೇನೆ. ನಿಮಗೆಲ್ಲ ವಿವರಣೆ ಬಗ್ಗೆ ತಿಳ್ಕೊಟ್ಟು ಹೋದ್ರೆ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗತ್ತೆ. 2-3 ನಿಮಿಷದಲ್ಲಿ ಆಗುವಂಥ ವಿಡಿಯೋ 10 ನಿಮಿಷ ತನಕ ಆಗತ್ತೆ. ಆದ ಕಾರಣ 2 ನಿಮಿಷದಲ್ಲಿ ನಿಮ್ಮ ಟೈಮ್ ಕೂಡ ವೇಸ್ಟ್ ಮಾಡಲ್ಲ. ಶಾರ್ಟ್ಕಟ್ ಆಗಿ ಇಲ್ಲಿ ಖಾಲಿರುವಂಥ ಸಂಸ್ಥೆ ಹೆಸರು ನಮ್ಮೊಂದು ಭಾರತೀಯ ಎಲೆಕ್ಟ್ರಾನಿಕಲ್ಸ್ ಲಿಮಿಟೆಡ್ದಲ್ಲಿ ನೇಮಕಾತಿ. ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ನಲ್ಲಿ ಬರುವಂತ ಸಂಸ್ಥೆ ಆಗಿರತ್ತೆ. ನೋಟಿಸ್ ರಿಲೀಸ್ ಮಾಡಿದ್ದು, ಅರ್ಜಿಗಳು ಪ್ರಾರಂಭ ಆಗಿದ್ದು 21ರಿಂದ. ಯಾವುದೇ ಒಂದು ನೇಮಕಾತಿ ಬತ್ತಂದ್ರೂ ಕೂಡ ಮೊದಲಿಗೆ ನೋಟಿಸ್ ಆಗಿರತ್ತೆ, ಅದಕ್ಕೆ ತಕ್ಕಂತೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರತ್ತೆ. ಮತ್ತು ನಿಮಗೆ ಇನ್ನೊಂದು ಹೇಳಬೇಕು, ನಮ್ಮ ಒಂದು ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಸುಮಾರು 8,000ಕ್ಕಿಂತ ಅಧಿಕ ಪೋಸ್ಟ್ ಅದು, 8,000ಕ್ಕಿಂತ ಅಧಿಕ ಪೋಸ್ಟ್ ಅದು ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದ್ದಾರೆ. ದಯವಿಟ್ಟು ಯಾರು ಅರ್ಜಿ ಸಲ್ಲಿಸಲ್ಲ ಅಪ್ಲಿಕೇಶನ್ ಹಾಕಿ. ನಾನು ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಂತ ಮಾಡಿದ್ದೆ. ಬಟ್ ಅದಕ್ಕಿಂತ ಮುಂಚಿತ ನಾನೊಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಆದ ಕಾರಣ ಮತ್ತೆ ಮಾಡೋದಂತ ವಿಡಿಯೋ ಮತ್ತೊಂದು ಸಲ ಮಾಡುವಂಗ ರೂಲ್ಸ್ ಎಲ್ಲ ಯೂಟ್ಯೂಬ್ದಲ್ಲಿ. ಆದ ಕಾರಣ ನಿಮಗೆ ಈ ರೀತಿಯಾಗಿ ತಿಳಿಸ್ಕೊಡ್ತಾ ಇರೋದು. 8,000ಕ್ಕಿಂತ ಅಧಿಕ ಪೋಸ್ಟ್ ಇರತ್ತೆ, ಯಾರು ಅರ್ಜಿ ಸಲ್ಲಿಸಲ್ಲ ಚೆಕ್ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ನಿಮಗೆ PDF form ಬೇಕಂದ್ರೆ ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಸರ್ ನಮಗೆ ರೈಲ್ವೆ ಇಲಾಖೆದು 8,000ಕ್ಕಿಂತ ಅಧಿಕ ಪೋಸ್ಟ್ದು PDF form ಕಳಿಸ್ಕೊಡಿ ಅಂದ್ರೆ ನಾನು ನಿಮಗೆ ಕಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ತುಂಬ ಜನ ಮೆಸೇಜ್ ಮಾಡ್ತಾ ಇರ್ತಾರೆ, ರಿಪ್ಲೈ ಮಾಡೋಕ್ಕಾಗಲ್ಲ. ಯಪ್ಪ ರೀಲ್ಸ್ ಏನು ಕಳಿಸ್ತಾರಪ್ಪ ನೀವು, ಬರೀ ನೀವು ಮೆಸೇಜ್ ಮಾಡೋಕ್ಕಿಂತ ಜಾಸ್ತಿ ಬರೀ ರೀಲ್ಸೇ ಕಳಿಸ್ತಾ ಇರ್ತಾರ. ಈ ಒಂದು ದಿನದಲ್ಲಿ ಏನಾದರೂ 200 ಮೆಸೇಜ್ ಬತ್ತಂದ್ರೆ ಅದರಲ್ಲಿ ಸುಮಾರು 40ರಿಂದ 60% ಜನ ರೀಲ್ಸೇ ಕಳಿಸಿರ್ತಾರ. ನಿಮ್ಮ ರೀಲ್ಸ್ ನೋಡ್ಕೊಂಡು ಕೊಂಡ್ರೋದು ಅಥವಾ ನೀವೇನು ರಿಪ್ಲೈ ಮಾಡಿರ್ತಾರ, ಅದಕ್ಕೆ ಏನು ಮೆಸೇಜ್ ಮಾಡಿರ್ತಾರ, ಅದಕ್ಕೆ ರಿಪ್ಲೈ ಮಾಡೋದು ಒಳ್ಳೇದು. ನೀವೇ ಕಮೆಂಟ್ ಮಾಡಿ. ದಯವಿಟ್ಟು ಹೇಳ್ತಾ ಇದ್ದೇನೆ, ಇನ್ಸ್ಟಾಗ್ರಾಮ್ದಲ್ಲಿ ರೀಲ್ಸ್ ಕಳಿಸ್ಬೇಡಿ, ಕಳಿಸ್ಬೇಡಿ. ಅದು ನೋಡೋದಕ್ಕೆ ಟೈಮ್ ಇರೋದಿಲ್ಲ, ನೀವು ಕಳಿಸೋದು ಏನೇನೇ ಕಳಿಸ್ತಿರ್ತೀರ. ದಯವಿಟ್ಟು ನಿಮಗೆ ಅನುಕೂಲ ಆಗುವಂಥ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇರ್ತೇವೆ. ರೀಲ್ಸ್ ಅಂದ್ರೆ ಯಾರು ಕೂಡ ಕಳಿಸ್ಬೇಡಿ, ಇದು ಒಂದೇ ಎಲ್ಲರಿಗೂ ವಿನಂತಿ. ಅದು ನೋಡಿ ನೋಡಿ ಸಾಕಾಗಿದೆ ನನಗಂತರೂ.
ಅಷ್ಟು ನೋಡೋದ್ರಲ್ಲಿ ನಮ್ಗೆ ಟೈಮ್ ಕೂಡ ಇರಲ್ಲ. ನೋಡಿ, ವಿಚಾರ ಮಾಡಿ. ಸುಮ್ಮನೆ ರೀಲ್ಸ್ ನೋಡೋದ್ರಿಂದ ನಿಮ್ಮ ಒಂದು ಜೀವನ ಉದ್ಧಾರ ಆಗಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ರೀಲ್ಸ್ ನೋಡೋದ್ರಿಂದ, ಫಿಲ್ಮ್ ನೋಡೋದ್ರಿಂದ, ಪಿಕ್ಚರ್ ನೋಡೋದ್ರಿಂದ, ವಿಡಿಯೋ ನೋಡೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಜೀವನ ಉದ್ಧಾರ ಆಗಲ್ಲ. ನೋಡಿ, ವಿಡಿಯೋಗಳು ನೋಡಿ, ಯೂಟ್ಯೂಬ್ದಲ್ಲಿ ಬರ್ರಿ, ವಿಡಿಯೋ ನೋಡಿ. ನಾ ಯಾವ ರೀತಿಯಾಗಿ ಜಾಬ್ ಪಡೆಯೋದು, ಏನೆಲ್ಲ ಆಗಬೇಕಂತ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ತಕ್ಕಂಥ ವಿಡಿಯೋ ನೋಡಿ. ಅದನ್ನು ಬಿಟ್ಟು ಫಾಲ್ತು ವಿಡಿಯೋಗಳು ನಿಮಗೆ ಜೀವನಕ್ಕೆ ಅದು ಗೊತ್ತೇ ಇರೋದಿಲ್ಲ, ಅವೆಲ್ಲ ವಿಡಿಯೋ ಬರ್ತವೆ. ಅದೆಲ್ಲ ಅಂಥ ವಿಡಿಯೋ ನೋಡಿ ಸುಮ್ಮನೆ ಹಾಳಾಗಬೇಡಿ. ನಾನು ಕೂಡ ರೀಲ್ಸ್ ನೋಡ್ಬೇಕಂತ ಬರೀ ಒಂದು 2 ನಿಮಿಷ ಹೋಗಿರ್ತೇನೆ. ಬಟ್ ಅದರಲ್ಲಿ 2 ನಿಮಿಷ ನೋಡೋ ಜಾಗನಿಗೆ 10 ನಿಮಿಷ ಹೋಗಿರುತ್ತೆ. 10 ನಿಮಿಷ ನೋಡೋ ಜಾಗನಿಗೆ ಒಂದು ಅರ್ಧ ತಾಸು, ಒಂದು ತಾಸು ಗಟ್ಟಲೆ ಅದರಲ್ಲಿ ಟೈಮ್ ಆಗಿರತ್ತೆ. ಟೈಮ್ ಹೋಗಿದ್ದು ಗೊತ್ತೇ ಆಗಲ್ಲ. ದಯವಿಟ್ಟು ಇನ್ಸ್ಟಾಗ್ರಾಮನ್ನು ಆದಷ್ಟು ಅವಾಯ್ಡ್ ಮಾಡಿ ಹೇಳ್ತಾ ಇದ್ದೇನೆ, ಅವಾಯ್ಡ್ ಮಾಡಿ. ಈಗ ಎಕ್ಸಾಮ್ಗಳು ಒಂದಾದ್ಮೇಲೆ ಒಂದು ನೇಮಕಾತಿಗಳು ಸ್ಟಾರ್ಟ್ ಆಗತ್ತೆ, ಒಂದಾದ್ಮೇಲೆ ಒಂದು ನೇಮಕಾತಿ ಬರ್ತಾನೆ ಇರತ್ತೆ. ದಯವಿಟ್ಟು ನಿಮ್ಮ ಒಂದು ಓದೋದ್ ಕಡೆ ಸ್ವಲ್ಪ ಗಮನ ಕೊಡಿ. ಇದಕ್ಕಿಂತ ಜಾಸ್ತಿ ನಾನು ಹೇಳೋದೇ ಇಲ್ಲ. ಬನ್ನಿ, ಇದ್ರ ಬಗ್ಗೆ ನಿಮಗೆ ಫಾಲ್ತು ಹೇಳಿ ಕೂಡ ಟೈಮ್ ವೇಸ್ಟ್ ಮಾಡಬಾರ್ದು. ಇದಿರೋದು ನಮ್ಮ ಒಂದು ಭಾರತದಲ್ಲಿ ನೇಮಕಾತಿ ಆಗ್ತಾ ಇದೆ. ಟ್ರೈನಿ ಇಂಜಿನಿಯರಿಂಗ್ ಒಂದು ಪೋಸ್ಟ್ ಇರತ್ತೆ, 30,000 ತನಕ ಸ್ಯಾಲ್ರಿ, 47 ಪೋಸ್ಟು ಭಾರತೀಯ ಎಲೆಕ್ಟ್ರಾನಿಕಲ್ ಲಿಮಿಟೆಡ್ದಲ್ಲಿ. ಟೋಟಲ್ ಆಗಿ 6 ಫುಟಕ್ಕೆ ಸಂಬಂಧಪಟ್ಟಂತೆ ಒಂದು ಪೇಜ್ ಆಗಿರತ್ತೆ ಇದು. ಇಲ್ಲಿ ಅಪ್ಲಿಕೇಶನ್ ಹಾಕಿ ಇದರಲ್ಲೇ ಎಲಿಜಿಬಿಲಿಟಿ ನೋಡಿ ಏನೆಲ್ಲ ಆಗಿರ್ಬೇಕಂತೇಳಿ. ಇದು 4 ವರ್ಷದ ಕೋರ್ಸ್ ಕೂಡ ಮುಗಿಸಿದವರು, ಅಂದರೆ ಕ್ವಾಲಿಫಿಕೇಶನ್ ನೋಡಿ M.Tech complete ಮಾಡಿದವರು, ME, M.Tech, BE ಅಥವಾ BSc engineering 4 ವರ್ಷದ ಕೋರ್ಸ್ ಮುಗಿಸಿದವರು ಅಪ್ಲಿಕೇಶನ್ ಹಾಕಿ, ಅಥವಾ MSc form ಕೂಡ ಆದಂಥ ವಿದ್ಯಾರ್ಥಿಗಳಾಗಿರಬೇಕು. ಇದು ಒಂದೇ ಅಲ್ಲ, ನಿಮಗೆ ಡಿಸಿಪ್ಲಿನ್ ಎಲ್ಲ ಕೊಟ್ಟಿದ್ದಾರೆ, ಡಿಸಿಪ್ಲಿನ್ ಲೈನ್ಗಳು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಏನಾಗಿರಬೇಕು ಅದೆಲ್ಲ ವಿವರಣೆ ಇರತ್ತೆ. ನಿಮಗೆ ME, M.Tech, ME ಅಂದಮೇಲೆ ದನ ಕರ ಅಂತ ತಿಳ್ಕೊಬೇಡಿ, ME pass ಆಗಿರಬೇಕು. MA ಅಲ್ಲ, ME complete ಮಾಡಿದವರು M.Tech, B.Tech, BA, BSc engineering 4 years ಕೋರ್ಸ್ಗಳು, ಎಲೆಕ್ಟ್ರಾನಿಕಲ್ಸು, ME, M.Tech, B.Tech ಇದೆಲ್ಲ ಅವ್ರು ಕೊಟ್ಟಿರುವಂಥ ಮಾಹಿತಿ. ಇವೆಲ್ಲ ಬ್ರಾಂಚ್ ಆಗಿರತ್ತೆ. ಇವೆಲ್ಲ ಬ್ರಾಂಚ್ಗಳನ್ನು ನೋಡ್ಕೊಳ್ಳಿ. Computer engineering, information technology, information science ಇದೆಲ್ಲ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಒಂದು ಏಜ್ ಲಿಮಿಟು ಈ ಒಂದು ಟ್ರೈನಿ ಇಂಜಿನಿಯರಿಂಗ್ ಇರೋದ್ರಿಂದ ಗರಿಷ್ಠ 28 ವರ್ಷ. ಇದು ರೂಲ್ಸ್ಗಳ ಪ್ರಕಾರ ಅನುವಾಗತ್ತೆ. ಇನ್ನು ನಿಮಗೆ 1 ಇಯರ್ದಲ್ಲಿ ಇಂಜಿನಿಯರಿಂಗ್ ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಎವ್ರಿ ಇಯರ್ 5,000 ತನಕ ಜಾಸ್ತಿ ಮಾಡ್ತಾರೆ. 20, 25, 30 ಈ ರೀತಿಯಾಗಿ. ಅರ್ಜಿ ಸಲ್ಲಿಸೋರು ಪ್ರಮುಖ ದಿನಾಂಕಗಳು 5/11/2000 ಕೊನೆಯ ದಿನಾಂಕ, ಎಂಡ್ ದಿನಾಂಕ ಸ್ಟಾರ್ಟು 21ರಿಂದ. ಅರ್ಜಿ ಸಲ್ಲಿಸುವಂಥ ವೆಬ್ಸೈಟು www.bel.indian.inಗೆ ಭೇಟಿ ನೀಡಿಕೊಂಡು ಅಪ್ಲಿಕೇಶನ್ ಹಾಕಿ. ಇಷ್ಟೇ ಹೇಳೋದು ನಿಮಗೆ. ಅರ್ಜಿ ಶುಲ್ಕ ಅಂತೂ ಇರತ್ತೆ. ಇತರೆ ವರ್ಗದವರಿಗೆ 150 ರೂಪಾಯಿ, SC ST ವರ್ಗ, PWDದವರಿಗೆ ಇರೋದಿಲ್ಲ. ಆಯ್ಕೆ ಪ್ರಕಾರದಲ್ಲಿ ಸಂದರ್ಶನ ಮತ್ತು ಲಿಖಿತ ಪರೀಕ್ಷೆ ಮೂಲಕ ಇರತ್ತೆ. ಆ ದಿನಾಂಕ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇವೆ ಆಲ್ರೆಡಿ.
ಈಗ ನಿಮಗೆ ಅರ್ಥ ಆಗಿರಬೇಕು, ಯಾವುದೇ ರೀತಿಯಾಗಿ ಗೊಳ್ಳಲ್ಲ. ಮತ್ತು ಇನ್ನೊಂದು, ಇದೇ ಒಂದು ಸಂಸ್ಥೆಯಲ್ಲಿ ಅನುಭವದವರಿಗೆ ಅರ್ಜಿ ಕರೆದಿರ್ತಾರೆ, ಕೆಲವೊಂದು ಸಾರಿ ಅನುಭವ ಇಲ್ಲದೆ ಅರ್ಜಿ ಕರೆದಿರ್ತಾರೆ. ಅದೆಲ್ಲ ನೋಡ್ಕೋಬೇಕು. ನೋಟಿಸನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳ್ತಾ ಇರೋದು, ನಮ್ಮ ಒಂದು ಕರ್ನಾಟಕದಲ್ಲಿ ಕೊಡಗಿನಲ್ಲಿ 215 ಪೋಸ್ಟು ಅಂಗನವಾಡಿ ಟೀಚರ್ಗೆ ಅಪ್ಲಿಕೇಶನ್ ಕರೆದಿದ್ದಾರೆ. 13 ನವೆಂಬರ್ ತನಕ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಅಪ್ಲಿಕೇಶನ್ ಹಾಕಿ ತುಂಬ ಅರ್ಜಿ ಕರೆದಿದ್ದಾರೆ. ಬಟ್ ನಮಗೆ ಟೈಮ್ ಎಲ್ಲ ತಿಳಿಸ್ಕೊಡೋದಕ್ಕೆ ಇದು ವೆಬ್ಸೈಟ್ನಲ್ಲಿ ಕೂಡ ತುಂಬ ಆರ್ಟಿಕಲ್ ಬರೋದ್ರಿಂದ ಟೈಮ್ ಸಾಲ್ತಾ ಇಲ್ಲ. ನಿಮಗೆ ಎಲ್ಲ ಮಾಹಿತಿ ನಿಮಗೆ ಗೊತ್ತಾಗಬೇಕಂದ್ರೆ ನಮ್ಮೆಲ್ಲ ವೆಬ್ಸೈಟ್ದಲ್ಲಿ ಸಿಗ್ತಾ ಇರತ್ತೆ. ಅಲ್ಲಿ ವೆಬ್ಸೈಟ್ನಲ್ಲಿ ಕೆಳಗಡೆ ನಮ್ಮೊಂದು ವೆಬ್ಸೈಟ್ ಇರತ್ತೆ. ಆ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರತಿಯೊಂದು ನೋಟಿಸ್ ಕೊಟ್ಟಿದ್ದೇವೆ, ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಒಂದು ಜಾಬ್ ಬೇಕೋ, ಸ್ಕೀಮ್ ಬೇಕೋ ಅಥವಾ ಎಲ್ಲ ಮಾಹಿತಿ ಇರತ್ತೆ, ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರತ್ತೆ. ಈಗ ಕರೆದಿದ್ದಾರಲ್ಲ, ಈಗ ಬರ್ಬರ್ತಾ ನಮಗೆ ಇನ್ನೊಂದು ಮಾಹಿತಿ ತಿಳಿಸ್ಕೊಡ್ಬೇಕಂತ ಮಾಡಿದ್ದೇನೆ. ಈಗ ಹತ್ತಿರನೇ ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ, SDA, FDA, ಕಂದಾಯ ಇಲಾಖೆ ಎಲ್ಲ ನೇಮಕಾತಿಗಳು ಸ್ಟಾರ್ಟ್ ಆಗ್ತಿದ್ದಾವೆ. ಇನ್ನು ಅದಕ್ಕೆ ತಕ್ಕಂತೆ ನಿಮಗೆ ಸ್ವಲ್ಪ ಪರೀಕ್ಷೆ ಬಗ್ಗೆ ವಿವರಣೆಗಳು ಕೊಡ್ಬೇಕಂತ ಮಾಡಿದ್ದೇನೆ. ಅಂದರೆ ಪರೀಕ್ಷೆನ ಹೇಗೆ ಪಾಸ್ ಆಗಬೇಕು, ಅದೇ ರೀತಿಯಾಗಿ ಏನೆಲ್ಲ ಪಠ್ಯಕ್ರಮ, ವಿಷಯ ಏನು, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ವಿಷಯಗೆ ಮೇಲೆ ಈ ಒಂದು ಮಾರ್ಕ್ಸ್ಗಳು, ಪ್ರಶ್ನೆಗಳು ಬರತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ಬೇಕಂತ ಮಾಡಿದ್ದೇವೆ. ಅಷ್ಟೇ ಅಲ್ಲ, ಮತ್ತು ಈಗ ಪ್ರಚಲಿತ ಘಟನೆ ಬಗ್ಗೆ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕಂತ ಮಾಡಿದ್ದೇವೆ. ಅದೇ ರೀತಿಯಾಗಿ ಈಗ ಒಂದೊಂದಾಗಿ ಸೀರೀಸ್ ಆಗಿ ಅಧ್ಯಾಯ 1, ಅಧ್ಯಾಯ 2, ಅಧ್ಯಾಯ 3 ಅಂತೇಳಿ 5ನೇ ತರಗತಿಯಿಂದ ಸೆಕೆಂಡ್ PUC ತನಕ ಈಗೇನು ಪುಸ್ತಕ ಇದಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಚಾಪ್ಟರ್ ವೈಸ್ ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನ ಪ್ರತಿಯೊಂದು ಮಾಹಿತಿಯನ್ನು ನಿಮಗೆ ಬಿಡಿಸೋದಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಅದ ನಂತರ ಹಿಂದಿರುವಂತ ಪೊಲೀಸ್ ಇಲಾಖೆಯಲ್ಲಿ ಹಿಂದಿರುವಂತಹ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚೆ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ಈಗ ಸೀರೀಸ್ ಆಗಿ ನಿಮಗೆ ಕ್ಲಾಸ್ಗಳನ್ನ ಪ್ರಾರಂಭ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ. ದಯವಿಟ್ಟು ನಿಮ್ಮ ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ. ಈ ರೀತಿಯಾಗಿ ಮಾಡಿದ್ರೆ ನಿಮಗೆ ಅನುಕೂಲ ಆಗ್ತಿತ್ತು ಅಂದ್ರೆ ಮಾತ್ರ ಮಾಡ್ತೇವೆ, ಇಲ್ಲ ಅಂದ್ರೆ ಬೇಡಪ್ಪ ನೀವು ಇದೇ ರೀತಿಯಾಗಿ ನಮಗೆ ಜಾಬ್ ಬಗ್ಗೆ ತಿಳಿಸ್ಕೊಡಿ, ನಾ ಬೇರೆ ಒಂದು ನೋಡ್ತೇವೆ ಅಂದ್ರೆ ಅದು ಕೂಡ ಓಕೆ. ನೋಡಿ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ಮಾಡಿದ್ರೆ ಒಳ್ಳೇದು ಅಥವಾ ಮಾಡಬಾರ್ದು ಅಂತ ನಿಮ್ಮ ಅನಿಸಿಕೆ ಮೇಲೆ ನಿಂತಿದೆ. ಈಗ ಮಾಡಿದ್ರೆ ಸರ್ ಒಳ್ಳೇದು, ಮಾಡಿ ನಮಗೂ ಅನುಕೂಲ ಆಗತ್ತೆ ಅಂದ್ರೆ ನೋಡ್ತೇವೆ ಅಂದ್ರೆ ಮಾಡ್ತೇವೆ, ಮತ್ತೆ ಬೇಡಪ್ಪ ಅಂದ್ರೆ ಈ ಒಂದು ಇದ್ರ ಬಗ್ಗೆನೇ ಕಂಟಿನ್ಯೂ ಮಾಡ್ತೇವೆ. ನಿಮ್ಮ ಅನಿಸಿಕೆ ಮೇಲೆ ನಿಂತಿದೆ. ನೀವೇ ನೋಡ್ಲಿಲ್ಲ ಅಂದ್ರೆ ಯಾಕೆ ಮಾಡೋದು? ನೀವೇ ಕಮೆಂಟ್ ಮಾಡಿ.